ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಹುಬ್ಬಳ್ಳಿಯ ಕಾಲೇಜಿನಲ್ಲಿ ನಡೆದ ನೇಹ ಕೊಲೆ ಪ್ರಕರಣ, ಆರೋಪಿಯನ್ನ ಗಲ್ಲಿಗೇರಿಸಲು ಆಗ್ರಹಿಸಿ ಬಳ್ಳಾರಿಯಲ್ಲಿ ಪ್ರತಿಭಟನೆ. ಲೋಕಸಭಾ ಚುನಾವಣೆಯ ನಾಮಪತ್ರ ಸಲ್ಲಿಕೆಗೆ ಇಂದು ಕೊನೆಯ ದಿನ. ಪಕ್ಷೇತರರಾಗಿ ನಾಮಪತ್ರ ಸಲ್ಲಿಸಿದ ಇಬ್ಬರು ಅಭ್ಯರ್ಥಿಗಳು. ಪುರಾತನ ಪುಷ್ಕರಣಿಯಲ್ಲಿ ಇಳಿದು ಮತದಾನ ಜಾಗೃತಿ, ತಪ್ಪದೇ ಮತದಾನ ಮಾಡಿ ನಮ್ಮ ಹಕ್ಕು ಚಲಾಯಿಸಬೇಕು ಎಂದ ವಿರೂಪಾಕ್ಷಯ್ಯ. ಹುಬ್ಬಳ್ಳಿ ನಗರದಲ್ಲಿ ನಿನ್ನೆ ಮಧ್ಯಾಹ್ನ ವಿದ್ಯಾರ್ಥಿನಿಯನ್ನ ಕೊಲೆ ಮಾಡಿರುವುದು ಖಂಡನೀಯ. ಕೊಲೆ ಮಾಡಿದ ಆರೋಪಿಯನ್ನ ಗಲ್ಲಿಗೇರಿಸುವ ಮೂಲಕ ಮೃತ ನೇಹ ಸಾವಿಗೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿ ಬಳ್ಳಾರಿಯಲ್ಲಿ ವಿವಿಧ ಹೋರಾಟಗಾರರು ಪ್ರತಿಭಟನೆ ನಡೆಸಿದರು.
ಆರೋಪಿಗೆ, ನೇಹ ಹಿರೇಮಠ ಕುಟುಂಬಕ್ಕೆ, ನೇಹ ಹಿರೇಮಠ ಕುಟುಂಬಕ್ಕೆ, ನೇಹ ಹಿರೇಮಠ ಕುಟುಂಬಕ್ಕೆ, ತಾಯಿ ಭುವನೇಶ್ವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹುಬ್ಬಳ್ಳಿಯಲ್ಲಿ ನಡೆದ ಕೃತ್ಯಕ್ಕೆ, ಹುಬ್ಬಳ್ಳಿಯಲ್ಲಿ ನಡೆದ ಕೃತ್ಯಕ್ಕೆ ಗಲ್ಲು ಶಿಕ್ಷೆ ಆಗಲೇಬೇಕು. ನೇಹ ಹಿರೇಮಠ ಕುಟುಂಬಕ್ಕೆ, ನೇಹ ಹಿರೇಮಠ ಕುಟುಂಬಕ್ಕೆ.
ಹುಬ್ಬಳ್ಳಿಯ ಬಿವಿಬಿ ಕಾಲೇಜ್ ಆವರಣದಲ್ಲಿ ವಿದ್ಯಾರ್ಥಿನಿ ನೇಹ ಹಿರೇಮಠ ಅವರನ್ನ ಅನ್ಯ ಕೋಮಿನ ಯುವಕ ಮನಸೋ ಇಚ್ಛೆ ಚಾಕುವಿನಿಂದ ಹಲ್ಲೆ ನಡೆಸಿ ಆ ವಿದ್ಯಾರ್ಥಿನಿಯ ಸಾವಿಗೆ ಕಾರಣನಾಗಿದ್ದಾನೆ. ಆ ಯುವಕನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು, ಹಾಗೆಯೇ ಅವರಿಗೆ ಬೆಂಬಲಿಸುವವರ ಮೇಲೆಯೂ ಕಠಿಣ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದ ವಿವಿಧ ಸಂಘಗಳ ಮುಖಂಡರು ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರಿನ ಗಾಂಧಿ ಪುತ್ಥಳಿ ಬಳಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಜನಪರ ಹೋರಾಟಗಾರ ಕೆಎಂ ಮಹೇಶ್ವರ ಸ್ವಾಮಿ ಏನು ಹೇಳಿದ್ದಾರೆ ನೋಡಿ.
ನೇಹ ಹಿರೇಮಠ ಎನ್ನುವಂಥ ವಿದ್ಯಾರ್ಥಿನಿಯನ್ನ ಆಡುವಾಗಲೇ ಕಾಲೇಜಿನ ಆವರಣದಲ್ಲಿ ಒಬ್ಬ ದುಷ್ಕರ್ಮಿ ಕೊಲೆ ಮಾಡಿದ್ದಾನೆ. ಕೊಲೆ ಮಾಡಿರ್ತಕ್ಕಂಥ ಅನ್ಯ ಕೋಮಿನ ವ್ಯಕ್ತಿ, ಆ ವ್ಯಕ್ತಿ ಕೊಲೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಬಳ್ಳಾರಿ ನಗರದ ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಇಲ್ಲಿ ಸೇರಿ ಇವತ್ತು ಗಾಂಧಿ ಪ್ರತಿಮೆ ಮುಂದೆ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ದುಷ್ಕರ್ಮಿಗಳನ್ನ ಸರ್ಕಾರ ಬಂಧಿಸಿರೋ ಸಾಲದು, ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು. ಇಂತಹ ದುಷ್ಕರ್ಮಿಗಳಿಗೆ ಬೆಂಬಲ ಮಾಡುವಂತ ಅವನ ಕುಟುಂಬದವರಾಗಲಿ ಅವನ ಕೋಮಿನವರಾಗಲಿ ಅವರೆಲ್ಲರ ಮೇಲೆ ಕಾನೂನು ಕ್ರಮ ತಗೊಂಡು ಅವನ್ನ ನೇಣು ಹಾಕ್ಬೇಕಂತೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಅಮಾಯಕ ಹೆಣ್ಮಕ್ಳಿಗೆ ಇವತ್ತು ಸರ್ಕಾರ ರಕ್ಷಣೆ ಕೊಡ್ತಾ ಇಲ್ಲ. ಬರೀ ಸರ್ಕಾರ ಆದೇಶ ಮಾಡಿದ್ರೆ ಸಾಲದು, ನ್ಯಾಯಾಲಯದಲ್ಲಿ ಅವನಿಗೆ ಗಲ್ಲು ಶಿಕ್ಷೆ ಆಗೋ ರೀತಿಯಲ್ಲಿ ಸರ್ಕಾರ ಕೇಸನ್ನ ಮಾಡಬೇಕು. ಮುಂಬರುವಂತ ದಿನಗಳಲ್ಲಿ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ, ಅಮಾಯಕ ಜನರಿಗೆ ರಕ್ಷಣೆ ಕೊಡ್ಬೇಕಂತ ಹೇಳಿ ಇವತ್ತು ಇಡೀ ಬಳ್ಳಾರಿ ಜನತೆ ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಇವತ್ತು ನೇಹಾ ಹಿರೇಮಠ ಸಾವಿಗೀಡಾಗಿದ್ದಾಳೆ. ಅವರ ಕುಟುಂಬದವರ ಜೊತೆಗೆ ಇಡೀ ಬಳ್ಳಾರಿ ಜಿಲ್ಲೆಯ ಜನತೆ ನಾವು ಅವ್ರ ಜೊತೆಗಿದ್ದೇವೆ. ಅವರ ನೋವಿನಲ್ಲಿ ನಾವು ಭಾಗಿಯಾಗಿದ್ದೇವೆ, ಅವರ ಜೊತೆ ನಾವಿದ್ದೇವೆ ಅಂತ ಹೇಳಿ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಅವನನ್ನು ನೇರವಾಗಿ ನೇಣಿಗೆ ಹಾಕುವವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಈ ಅನ್ಯಾಯವನ್ನ ಬಳ್ಳಾರಿಯ ಜನತೆ ಅತ್ಯುಗ್ರವಾಗಿ ಖಂಡನೆ ಮಾಡಿ ತಕ್ಷಣ ಪೊಲೀಸರು ಅವರಿಗೆ ಅವರ ಜೊತೆಗಿರ್ತಕ್ಕಂಥ ಎಲ್ಲ ಹಿಂಬಾಲಕರನ್ನ, ಸಮಾಜ ದ್ರೋಹಿಗಳನ್ನ ತಕ್ಷಣ ಬಂಧನ ಮಾಡ್ಬೇಕಂತೇಳಿ ಇವತ್ತು ಈ ಸಭೆಯಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಕೆಪಿಸಿಸಿ ಪ್ರಚಾರ ಸಮಿತಿಯ ರಾಜ್ಯ ಸಂಯೋಜಕರಾಗಿ ನೇಮಕವಾದ ವೆಂಕಟೇಶ್ ಹೆಗಡೆ ಅವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ನಗರದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಕೆಪಿಸಿಸಿ ಪ್ರಚಾರ ಸಮಿತಿಯ ರಾಜ್ಯ ಸಂಯೋಜಕ ವೆಂಕಟೇಶ್ ಹೆಗಡೆ ಅವರು, ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿದ ಸೇವೆಯನ್ನ ಪರಿಗಣಿಸಿ ಹಂತ ಹಂತವಾಗಿ ಉನ್ನತ ಅಧಿಕಾರ ನೀಡುತ್ತಿದ್ದು, ಅಂತೆಯೇ ಈಗ ಕೆಪಿಸಿಸಿ ಪ್ರಚಾರ ಸಮಿತಿಯ ರಾಜ್ಯ ಸಂಯೋಜಕರಾಗಿ ನೇಮಕ ಮಾಡಲಾಗಿದೆ. ರಾಜ್ಯದಾದ್ಯಂತ ಸಂಚಾರ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗೆ ಶ್ರಮಿಸುತ್ತೇನೆ ಎಂದು ತಿಳಿಸಿದರು.
ಮಾನ್ಯ ನಮ್ಮ ಅಧ್ಯಕ್ಷರಾದಂಥ D D K Shivakumar sir ಅವ್ರಿಗೂ ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರವ್ರಿಗೂ, ಹಾಗೆಯೇ ಪ್ರಚಾರ ಸಮಿತಿ ಅಧ್ಯಕ್ಷರಾದಂಥ ವಿನಯ್ ಕುಮಾರ್ ಸೊರಕೆ ಅವ್ರಿಗೂ, ಹಾಗೆ ಸಹ ಅಧ್ಯಕ್ಷರಾದಂಥ ಡಾಕ್ಟರ್ ಕೆ ಎಲ್ ಹನುಮಂತಯ್ಯರವ್ರಿಗೂ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ನಾಗೇಂದ್ರಣ್ಣವ್ರಿಗೂ, ನಾಸೀರ್ ಹುಸೇನ್ ರಾಜ್ಯಸಭಾ ಸದಸ್ಯರು ಅವ್ರಿಗೂ ಮತ್ತು ನಮ್ಮ ಭರತ್ ರೆಡ್ಡಿ ಅವ್ರಿಗೂ, ಎಲ್ಲ ಜಿಲ್ಲೆಯ ಶಾಸಕರಿಗೂ ನಾನು ಮೊಟ್ಟ ಮೊದಲಾಗಿ ಅಭಿನಂದನೆಗಳು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ನಾನು ನನ್ನನ್ನು ಗುರುತಿಸಿ ಕಾಂಗ್ರೆಸ್ ಪಕ್ಷ ಸಾಮಾನ್ಯ ಕಾರ್ಯಕರ್ತನಿಂದ ಹಿಡಿದು ವಿವಿಧ ಹಂತಗಳಲ್ಲಿ ನನ್ನ ಪಕ್ಷ ಸಂಘಟನೆ ಮಾಡೋದಕ್ಕೆ ಏನು ಒಂದು ಅಧಿಕಾರವನ್ನು, ಪಕ್ಷದ ನಾಯಕತ್ವವನ್ನು ಕೊಟ್ಟಿರೋದು ಬಹಳಷ್ಟು ಸಂತೋಷ ಆಗ್ತಾ ಇದೆ. ಸೊ ಸಾಮಾನ್ಯ ಒಂದು ಕಾರ್ಯದರ್ಶಿ, ಜಿಲ್ಲಾ ಕಾರ್ಯದರ್ಶಿಯಾಗಿ ಹಂತ ಹಂತವಾಗಿ ಈ ದಿನ ಪ್ರಚಾರ ಸಮಿತಿಯ ರಾಜ್ಯ ಸಂಯೋಜಕರಾಗಿ ನನ್ನನ್ನು ಪಕ್ಷ ಕಟ್ಟಲಿಕ್ಕೆ ಏನು ಸಂಘಟನೆ ಮಾಡಲಿಕ್ಕೆ ಅಧಿಕ ಒಂದು ನಾಯಕತ್ವವನ್ನು ಕೊಟ್ಟಿದ್ದಾರೆ, ಬಹಳಷ್ಟು ಸಂತೋಷ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ನಾನು ತಿರುಗಾಡಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಲಿಕ್ಕೆ ಶತಪ್ರಯತ್ನ ಮಾಡ್ತೇನೆ ಅಂತೇಳಿ ನಾನು ಈ ಮೂಲಕ ತಿಳಿಸುತ್ತೇನೆ. ಅದೇ ರೀತಿಯಾಗಿ ಪಕ್ಷವನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಂಘಟನೆ ಬಲಗೊಳಿಸೋಕ್ಕೆ ಶಕ್ತಿ ಮೀರಿ ಪ್ರಯತ್ನಿಸುತ್ತೇನೆ ಮತ್ತು ದುಡಿಯುತ್ತೇನೆ ಅಂತೇಳಿ ನಾನು ಮೂಲಕ ತಿಳಿಸ್ಲಿಕ್ಕೆ ಬಯಸುತ್ತೇನೆ. ವೆಂಕಟೇಶ್ ಹೆಗಡೆ, ರಾಜ್ಯ ಸಂಯೋಜಕರು, ಪ್ರಚಾರ ಸಮಿತಿ, ಬೆಂಗಳೂರು, ballari.
ಲೋಕಸಭೆ ಚುನಾವಣೆಯ ನಾಮಪತ್ರ ಸಲ್ಲಿಕೆಗೆ ಇಂದು ಕೊನೆಯ ದಿನವಾಗಿದ್ದು, ಇಬ್ಬರು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ.
Ballari ಲೋಕಸಭಾ ಕ್ಷೇತ್ರಕ್ಕೆ ಮೇ ಏಳರಂದು ಮತದಾನ ನಡೆಯಲಿದ್ದು, ಇಂದು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದೆ. ಈ ಹಿನ್ನೆಲೆಯಲ್ಲಿ ಇಂದು ಪ್ರಹಾರ ಜನಶಕ್ತಿ ಪಾರ್ಟಿಯಿಂದ ಮಂಜುನಾಥ್ ಗೋಸಲ್ ಅವರು ಎರಡನೇ ಸೆಟ್ ನಾಮಪತ್ರ ಸಲ್ಲಿಕೆ ಮಾಡಿದರು. ಈ ವೇಳೆ ಬಿಜೆಪಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಜಿ ವೆಂಕಟೇಶ್, ಪಕ್ಷದ ಕಾರ್ಯಕರ್ತರಾದ ವೆಂಕೋಬ, ಪೆದ್ದ ವಿರುಪಯ್ಯ ವೆಂಕಟೇಶ್, ಟಿಎಂ ರಾಜಶೇಖರ್ ಅವರು ಉಪಸ್ಥಿತರಿದ್ದರು. ಅಲ್ಲದೆ ಪಕ್ಷೇತರ ಅಭ್ಯರ್ಥಿಯಾಗಿ ವೀರೇಶ್ ಎಂಬುವವರು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಅವರೊಂದಿಗೆ ರಾಘವೇಂದ್ರ ಜೋಶಿ, ಬಿ ವೆಂಕಟೇಶ್, ಕೆಎಂ ಶ್ರವಣ್ ಕುಮಾರ್, ಮಂಜು ಬರಸಗೋಡು ಅವರು ಉಪಸ್ಥಿತರಿದ್ದರು.
ವೀರೇಶ್ ಎಂಬ ಹೆಸರಿನ ನಾನು ಲೋಕಸಭೆ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ನಾಮ ನಾಮನಿರ್ದೇಶಿತವಾಗಿದ್ದು, ಕಾನೂನುಬದ್ಧವಾಗಿ ಸ್ಥಾಪಿತವಾದ ಭಾರತದ ಸಂವಿಧಾನದಲ್ಲಿ ನೈಜ ನಂಬಿಕೆ ಮತ್ತು ನಿಷ್ಠತೆಯಿಂದ ಭಾರತದ ಸಾರ್ವಭೌಮತ್ವ ಮತ್ತು ಸಮಗ್ರತೆಯನ್ನು ಎತ್ತಿ ಹಿಡಿಯುವುದಾಗಿ ದೇವರ ಹೆಸರಿನಲ್ಲಿ ಪ್ರಮಾಣ ಮಾಡುತ್ತೇನೆ.
ಕಾರಟಗಿ ನಗರದ ಮಾದೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಪುಷ್ಕರಣಿಯಲ್ಲಿ ಕೊಪ್ಪಳ ಜಿಲ್ಲಾ ಚುನಾವಣಾ ರಾಯಭಾರಿಯಾಗಿರುವ ಮೆಹಬೂಬ್ ಕಿಲ್ಲೇದಾರ್ ಮತ್ತು ಸಂಗಡಿಗರು ಮತದಾನ ಜಾಗೃತಿ ಮೂಡಿಸಿದರು.
ಕಾರಟಗಿ ನಗರದ ಮಾದೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವ ಪುಷ್ಕರಣಿಯಲ್ಲಿ ಕೊಪ್ಪಳ ಜಿಲ್ಲಾ ಚುನಾವಣಾ ರಾಯಭಾರಿಯಾಗಿರುವ ಮೈಬೂಬ್ ಕಿಲ್ಲೆದಾರ್ ಮತ್ತು ಸಂಗಡಿಗರು ಮತದಾನ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ವಿರೂಪಾಕ್ಷಯ್ಯ ಸ್ವಾಮಿ ಮಾತನಾಡಿ, ಕಾರಟಗಿಯಲ್ಲಿ ಹಳೆ ಕಾಲದ ಪುಷ್ಕರಣಿ ಮಣ್ಣಲ್ಲಿ ಹೂತು ಹೋಗಿ ಕಣ್ಮರೆಯಾಗಿತ್ತು. ಅಂತ ಪುಷ್ಕರಣಿಯನ್ನ ಕಾರಟಗಿಯ ಯುವಕರು ಸ್ವಚ್ಛಗೊಳಿಸುವಲ್ಲಿ ಯಶಸ್ವಿಯಾಗಿ ಜನಸಾಮಾನ್ಯರಿಗೆ ಪುಷ್ಕರಣಿಯನ್ನ ನೋಡುವ ಮತ್ತು ಮುಂದಿನ ಪೀಳಿಗೆಗೆ ಕೊಡುಗೆಯಾಗಿ ನೀಡಿದ್ದಾರೆ. ಹಾಗೆಯೇ ಏಳರಂದು ನಡೆಯಲಿರುವ ಚುನಾವಣೆಯಲ್ಲಿ ಎಲ್ಲರೂ ತಪ್ಪದೇ ಮತದಾನ ಮಾಡುವ ಮೂಲಕ ಮತದಾನದ ಹಕ್ಕನ್ನ ಚಲಾಯಿಸಬೇಕು ಎಂದು ತಿಳಿಸಿದರು.
ನಮಸ್ಕಾರ. ಭಾರತದ ಅತ್ಯಂತ ಬಹುದೊಡ್ಡ ಹಬ್ಬ ಅಂತಾನೆ ಕರಿತೀವಿ, ಪ್ರಜಾಪ್ರಭುತ್ವದ ಜಾತ್ರೆ ಅಂತ ಕರಿಬಹುದು ಲೋಕಸಭಾ ಚುನಾವಣೆ. ಈ ಚುನಾವಣೆಯನ್ನಿಗೆ ಮತದಾನ ಅನ್ನುವುದು ಬಹುಶಃ ನಮ್ಮೆಲ್ಲರಿಗೂ ಕೂಡ ಒಂದು ಉಸಿರ, ನಮ್ಮ ಉಸಿರಿನಷ್ಟೇ ಬಹಳ ಮುಖ್ಯವಾದಂತಹ ಅಂಶವಾಗಿದೆ. ಹಾಗಾಗಿ ಇವತ್ತು ಕಾರಟಗಿಯ ಒಂದು ಐತಿಹಾಸಿಕ ಪುಷ್ಕರಣಿ ಒಳಗಡೆ ಲೋಕಸಭಾ ಒಂದು ಚುನಾವಣೆಯ ಜಾಗೃತಿಗಾಗಿ, ಮತದಾನದ ಜಾಗೃತಿಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹೆಮ್ಮೆಯ ಆ ಚುನಾವಣಾ ರಾಯಭಾರಿಗಳು ಆ ನಮ್ಮ ಜೊತೆಗಿದ್ದಾರೆ. ಅದರೊಳಗಡೆ ಆ ಕವಿಗಳು ಹಾಗೂ ದಂತವೈದ್ಯರಾದಂತಹ ಡಾಕ್ಟರ್ ಶಿವಕುಮಾರ್ ಸರ್ ಕೂಡ ಇದ್ದಾರೆ. ಜೊತೆಗೆ ಜಾನಪದ ಒಂದು ಆ, ಜಗತ್ತಿನ ಹೆಮ್ಮೆಯಾದಂತಹ ಶ್ರೀ ಮೆಹಬೂಬ್ ಕಿಲ್ಲದಾರ್ ಸರ್ ಕೂಡ ಇದ್ದಾರೆ. ಅದರ ಜೊತೆಗೆ ಒಂದು ಕಾರಟಗಿಯ ಆ ಹೊಸ ಹೆಮ್ಮೆ, ಹೊಸ ಒಂದು ಉತ್ಸಾಹ ಅಂತಾನೆ ಕರಿಬಹುದು, ರಮ್ಮ ಮೇಡಮ್ ಕೂಡ ನಮ್ಮ ಜೊತೆಗಿದ್ದಾರೆ. ಅ- ಅದೇ ರೀತಿ ಒಳಗಡೆ ಕಾರಟಗಿ ಎಲ್ಲಾ ನಾಗರಿಕರು ಕೂಡ ನಮ್ಮ ಜೊತೆಗಿದ್ದಾರೆ. ಸೊ ಈ ಸಂದರ್ಭದೊಳಗಡೆ ಒಂದು ಕಾರಟಗಿಯ ಐತಿಹಾಸಿಕವಾದಂತಹ ಪುಷ್ಕರಣಿ ಒಳಗಡೆ ಇವತ್ತು ಮತದಾನ ಜಾಗೃತಿ ಏನೇನ್ ಮಾಡ್ತೀವಿ, ಇದು ನಿಜಕ್ಕೂ ಕೂಡ ಒಂದು ಹೆಮ್ಮೆಯ ಸಂಗತಿ ಅಂತ ನಾನು ಭಾವಿಸ್ತೇನೆ. ತಾವೆಲ್ಲರೂ ಕೂಡ ಗಮನಿಸಬಹುದು, ಇದು ಕಾರಟಗಿಯ ಒಂದು ಆ ಹೆಸರು ಬಂದಿದ್ದೆ ಕೆರೆ ಮತ್ತು ಇಟಗಿ ಅಂತ. ಇಟಗಿ ಅನ್ನುವಂತಹ ಒಂದು ಎರಡು ಪ್ರದೇಶಗಳು ನಾವು ಕೊಪ್ಪಳದಲ್ಲಿ ಕಾಣ್ತಾ ಇರ್ತೇವೆ. ಒಂದು ಇಟಗಿಯ ಮಹಾದೇವ ದೇವಾಲಯ, ಒಂದು ದೇವಾಲಯಗಳ ಚಕ್ರವರ್ತಿ ಅಂತ ಕರಿತೀವಿ ಆ ದೇವಸ್ಥಾನ ಅಂತಂದ್ರೆ, ಅದೇ ರೀತಿ ಒಳಗಡೆ ಇಟಗಿ ಅನ್ನುವಂತಹ ಒಂದು ಕೊಪ್ಪಳದಲ್ಲಿ ಇನ್ನೊಂದು ಪ್ರದೇಶ ಇತ್ತು, ಅದೇ ಕಾರಟಗಿ. ಅಲ್ಲಿ ಕೂಡ ಆ ಇಟಗಿಯಲ್ಲಿ ಕೂಡ ಮಹದೇಶ್ವರ ದೇವಾಲಯ ಇದೆ, ಕಾರಟಗಿಯಲ್ಲೂ ಕೂಡ ಮಹದೇಶ್ವರ ದೇವಾಲಯ ಇದೆ. ಅಲ್ಲಿ ಕೂಡ ಪುಷ್ಕರಣಿ ಇದೆ, ಇಲ್ಲಿ ಕೂಡ ಪುಷ್ಕರಣಿ ಇದೆ. ಇವೆರಡೂ ಕೂಡ ತಾಳೆ ಮಾಡಿ ನೋಡಿದಾಗ ಇದು ಕಲ್ಯಾಣ ಚಾಲುಕ್ಯರ ಕಾಲದ ಅತ್ಯಂತ ಪ್ರಮುಖವಾದಂತಹ ಸ್ಥಳ ಅಂತ ಕಾರಟಗಿಯನ್ನು ನಾವು ಕರಿತಾ ಇದ್ದೇವೆ. ಅದು ಹಾಗಾಗಿ ಇತ್ತೀಚೆಗೆ ಕಾರಟಗಿಯ ಸರ್ವ ನಾಗರಿಕರು ಜೊತೆಗೆ ಬೌದ್ಧಿಕ ಹಿತಾಸಕ್ತರು, ಇತಿಹಾಸ ಪ್ರೇಮಿಗಳು ಎಲ್ಲರೂ ಸೇರ್ಕೊಂಡು ಈ ಒಂದು ಅದ್ಭುತವಾದಂತಹ ಪುಷ್ಕರಣಿಯನ್ನ ಪುನರ್ಜೀವನಗೊಳಿಸುವಂತಹ ಕಾರ್ಯವನ್ನ ಮಾಡಿದ್ದಾರೆ. ಅಂತಹ ಒಂದು ಪುಷ್ಕರಣಿ ಒಳಗಡೆ ಇವತ್ತು ಮತದಾನ ಜಾಗೃತಿಯನ್ನ ನಾವು ಆ ಒಂದು ಹಮ್ಮಿಕೊಂಡಿರೋದು ನಿಜಕ್ಕೂ ಕೂಡ ಒಂದು ಅಭಿನಂದನೀಯ ಕೆಲಸ ಅಂತಂದು ಹೇಳ್ಬೋದು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂತಹ ಎಲ್ಲ ಚುನಾವಣಾ ರಾಯಭಾರಿಗಳಿಗೂ ಹಾಗೂ ಜಿಲ್ಲಾ ಅಧಿಕಾರಿಗಳಿಗೂ ಕೂಡ ವಿಶೇಷವಾದಂತಹ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ನನ್ನ ಮಾತು.
ಓಕೆ.
ಮೊಟ್ಟ ಮೊದಲಾಗಿ ಸಿದ್ದಪ್ಪ ಸಾಲೋಣಿಯವರಿಗೆ, ವಿಪಕ್ಷ ಸ್ವಾಮಿ ಅವರಿಗೆ, ಅಲ್ಲಿ ಅಲ್ಲಿ ಹುಸೇನ್ ಸರ್ ಅವರಿಗೆ, ನಮ್ಮ ಎಲ್ಲ ರಾಯಭಾರಿಗಳು, ಎಲ್ಲ ಪಾರ್ಟಿಯ ಎಲ್ಲ ಜನರಿಗೆ ನಮಸ್ಕಾರ ತಿಳಿಸುತ್ತಾ, ಈಗ ಏನು ನಾವಂತೀವಿ ರಾಜಕೀಯ ಅಂದ ತಕ್ಷಣ ಭಾಳ ಹೊಲಸಿದೆ ಅಂತ, ಪ್ರಜಾಪ್ರಭುತ್ವ ಎಲ್ಲ ಕೆಟ್ಟೋಗಿದೆ ಅಂತ. ಸೊ ಇದನ್ನೇ ಎಕ್ಸಾಂಪಲ್ ಆಗಿ ನಾವು ತಗೋಬೋದು. ಏನಂದ್ರೆ ಈ ಪುಷ್ಕರಣಿ ಏನಿತ್ತು ಮೊದಲು ನಾವು ಬಂದು ನೋಡಿದಾಗ, ನಾಲ್ಕೈದು ವರ್ಷದಿಂದ ಬಂದು ನೋಡಿದಾಗ ಈ ಪುಷ್ಕರಣಿ ಪೂರ ಎಲ್ಲ ಕಸ ಹೊಲಸು ತುಂಬಿ ಫುಲ್ ಆಗಿಬಿಟ್ಟಿತ್ತು. ಅವಾಗ ಅನಿಸ್ತಾ ಇತ್ತು, ಹೆಂಗಪ್ಪ ಸ್ವಚ್ಛ ಮಾಡೋದು, ಯಾಕೆ ಯಾರು ಜನರು ಎಚ್ಚರ ಹೆಚ್ಚುಗಳು ಎಚ್ಚರಗೊಳ್ತಾ ಇಲ್ಲ, ಯಾಕೆ ಸ್ವಚ್ಛ ಮಾಡ್ತಾ ಇಲ್ಲ ಅಂತ ನಾನು ಫೇಸ್ಬುಕ್ನಲ್ಲಿ ಬರೆದಾಕಿದ್ದೆ. ನಂತರ ಎಲ್ಲರೂ ಪ್ರಜ್ಞಾವಂತರೆಲ್ಲ ಸೇರಿದ್ರಿ, ಇದನ್ನ ಸ್ವಚ್ಛ ಮಾಡಿದ್ರಿ. ಇವತ್ತು ಇದನ್ನ ಅಸಾಧ್ಯ ಆಗಲ್ಲ ಅಂತ ಕೈ ಚಾಚಿ ಕುಂತರೆಲ್ಲ ನೀವೆಲ್ಲರ ಕೈ ಜೋಡಿಸಿದ್ರೆ ಇವತ್ತು ಸ್ವಚ್ಛ ಆಯ್ತು. ಅದೇ ತರ ಇವತ್ತು ಏನು ಕೆಟ್ಟೋಗಿದೆ ಪ್ರಜಾಪ್ರಭುತ್ವ, ಇದನ್ನ ಸ್ವಚ್ಛ ಮಾಡೋಕ್ಕಾಗಲ್ಲ, ಇದನ್ನ ದುರಸ್ತಿ ಮಾಡೋಕ್ಕಾಗಲ್ಲ, ಇದನ್ನ ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ ನಾವು ಕೈ ಚೆಲ್ಲಿ ಕೂಡೋದ್ ಬದಲು ಎಲ್ಲರೂ ಕೈ ಜೋಡಿಸಿ ಇದನ್ನ ಪ್ರಜಾಪ್ರಭುತ್ವವನ್ನ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಆ ಭ್ರಷ್ಟಾಚಾರ ರಹಿತವಾಗಿ ಕಟ್ಟಬೇಕಂತ ನಾವು ಮನಸ್ಸು ಮಾಡಿದ್ರೆ ಇದು ಯಾವ ಥರ ಪುಷ್ಕರಣಿ ಹೆಂಗೆ ಸ್ವಚ್ಛ ಆಗಿದೆ ಅದೇ ಥರ ಸ್ವಚ್ಛಾಗಿ ನಿರ್ಮಲವಾಗಿ ಆಗಿ ಒಂದು ಸ್ವಚ್ಛ ತಿಳಿ ನೀರು ಹೊಂಡದಲ್ಲಿ ಹೆಂಗೆ ನಿಂತ ಹಂಗೆ ತಿಳಿ ಸಮಾಜ ನಮ್ಮಲ್ಲಿ ನಿರ್ಮಾಣ ಆಗುತ್ತೆ. ಸೊ ಇದು ನಮಗೆ ಇದು ನಮ್ಮ ದೊಡ್ಡ ಎಕ್ಸಾಂಪಲ್ ಇದು. ಯಾಕಂದ್ರೆ ನಾವು ದೇಶ ಕಟ್ಟಕ್ಕೆ ಹೋಗ್ತೀವಿ ಅಂತ ನಾವು ಹೋರಾಡೋದು ಮಾಡೋದು ಬೇಕಲ್ಲ. ಒಂದೊಂದು ಊರಲ್ಲಿ ಇಂಥ ಯುವ ಪಡೆ ಒಂದು ಗಟ್ಟಿಯಾಗಿ ನಿಂತು ಇಂಥ ಒಂದು ಒಳ್ಳೊಳ್ಳೆ ಕೆಲಸ ಮಾಡಿದ್ರೆ ಇದಕ್ಕಿಂತ ದೊಡ್ಡ ಪುಣ್ಯದ ಕೆಲಸ ಏನೂ ಇಲ್ಲ. ನಾವು ನಮ್ಮಲ್ಲಿರುವಂಥ ಹಳ್ಳ ಹೊಳೆಗಳನ್ನ, ಪಕ್ಕದಲ್ಲಿರುವಂಥ ಹೊಂಡಗಳನ್ನ ಏನು ನಾವು ಸಂರಕ್ಷಣೆ ಮಾಡ್ತಿರಲ್ಲ, ಅದಕ್ಕಿಂತ ದೊಡ್ಡ ಪುಣ್ಯದ ಕೆಲಸ ಮತ್ತೊಂದು ಇಲ್ಲ. ನಾವು ಏನು ಉಪವಾಸ ಮಾಡ್ತೀವಿ, ಉಪವಾಸ ಯಾವ್ಯಾವ ದಿವಸ ಶಿವರಾತ್ರಿ ಬೇರೆ ಬೇರೆ ದಿವಸ ಉಪವಾಸ ಮಾಡ್ತೀವಲ್ಲ, ಏನು ಮಾಡ್ಬೇಕಾದ್ರೆ ಪುಣ್ಯ ಬರುತ್ತೆ. ಇದು ಇದು ಇಂಥವೆಲ್ಲ ಕಾರ್ಯ ಮಾಡೋದ್ರಿಂದ ನಿಜವಾಗ್ಲೂ ಪುಣ್ಯ ಬರುತ್ತೆ. ಆ ಪುಣ್ಯ ಮಾಡೋ ಪುಣ್ಯದ ಕೆಲಸ ನೀವೆಲ್ಲರೂ ಮಾಡಿದ್ರಿ. ಹಾಗಾಗಿ ನಿಮ್ಗೆಲ್ಲರಿಗೂ ನಾನು ಭಾಳ ದಿವಸದಿಂದ ಕಾಯ್ತಾ ಇದ್ದೆ ಇಲ್ಲಿ ಬಂದು ನೋಡ್ಬೇಕಂತ, ಇವತ್ತು ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಜವಾಗ್ಲೂ ಕಾಟಿಗೆಲ್ಲ ಯುವ ಪಡೆಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಮ ಗಂಗಾ ಕಾಟಿಗೆ ಬಂದಾಗ ಯಾರೋ ಜನರಿಗೆ ಒಳ್ಳೆ ದೇವಸ್ಥಾನ ಎಲ್ಲಿದೆ, ಎಲ್ಲಿ ಒಳ್ಳೇದು ಏನಿದೆ ಅಂತ ಕೇಳ್ತಾರೆ, ಯಾವ್ದಾದ್ರು ಒಳ್ಳೇದು ಅಂಗಡಿ ಏನಿದೆ ಅಂತ ಕೇಳಲ್ಲ, ಯಾವುದು ಬಿಸ್ನೆಸ್ ಇದೆ ಅಂತ ಕೇಳಲ್ಲ. ಹೆಚ್ಚಿಗೆ ಕೇಳೋದು ಯಾವ ಒಳ್ಳೆ ದೇವಸ್ಥಾನ ಇದೆ, ಒಳ್ಳೆ ನೋಡೋದು ಏನೋ ಪ್ಲೇಸ್ ಇದೆ ಅಂತ ಕೇಳ್ತಾರೆ. ಹಾಗಾಗಿ ಅಂತ ಒಂದು ಒಳ್ಳೆ ಪ್ಲೇಸನ್ನು ನೀವು ಹುದುಗಿ ಹೋಗಿದ್ದ ಜಾಗವನ್ನು ನೀವು ಮೇಲೆ ತೆಗೆದಿದ್ದೀರಿ. ಹಾಗಾಗಿ ನೀವೆಲ್ಲ ಒಳ್ಳೆ ಕಾರ್ಯಚಟುವಟಿಕೆಯಿಂದ ಜನರು ಮುಂದೆ ಬರುವಂಥ ಚುನಾವಣೆಯಲ್ಲಿ ಇದೇ ಥರ ಪ್ರಾಮಾಣಿಕವಾಗಿ ಏನು ನೀವು ಇದನ್ನು ಸ್ವಚ್ಛ ಮಾಡಿದ್ದೀರಿ. ಅದೇ ಥರ ಪ್ರಭು ಪ್ರಜಾಪ್ರಭುತ್ವವನ್ನು ಸ್ವಚ್ಛ ಮಾಡಿ ಒಂದು ಒಳ್ಳೆಯ ಕ್ಯಾಂಡಿಡೇಟನ್ನು ಆಯ್ಕೆ ಮಾಡಿ ದೇಶಕ್ಕೆ ಕೊಡ್ರಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ನಮಸ್ಕಾರ. ಇದೇ ಮುಂದಿನ ತಿಂಗಳು ಮೇ ಏಳರಂದು ನಡೆಯುವಂತಹ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ನಾವೆಲ್ಲರೂ ಕೆಲವೇ ದಿನಗಳಲ್ಲಿ ಸಾಕ್ಷಿಯಾಗಲಿದ್ದೇವೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಕಾರಟಗಿಯ ಹೃದಯ ಭಾಗದಲ್ಲಿರುವಂತಹ ಎಂಟು ಮತ್ತು ಒಂಬತ್ತನೆಯ ಶತಮಾನದ ಆಸುಪಾಸಿನಲ್ಲಿ ಬರುವಂತಹ ಈ ಒಂದು ಪುಷ್ಕರಣಿಯಲ್ಲಿ ಇವತ್ತು ನಾವು ಮತದಾನ ಜಾಗೃತಿಯನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ, ಈ ಪುಷ್ಕರಣಿ ಇಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಇದೆ, ಅದರಲ್ಲಿ ಸುಮಾರು ಒಂದು ಸಾವಿರ ಜನ ಇರ್ಬೋದು. ಹಾಗಾಗಿ ಈ ಒಂದು ಮತದಾನ ಜಾಗೃತಿಯ ಕೆಲವು ಎಲ್ಲ ಮಾಹಿತಿಯನ್ನು ಕೂಡ ಆ ಗ್ರೂಪಲ್ಲಿ ತಾವು ಈ ಸಂಬಂಧಪಟ್ಟಂತಹ ಸಮಿತಿಯವರು ಅದರಲ್ಲಿ ಹಾಕಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ಜೊತೆಗೆ ನಾವು ಆ ಕಡ್ಡಾಯವಾಗಿ ನಾವೆಲ್ಲರೂ ಮತದಾನವನ್ನು ಮಾಡೋಣ. ಅದರ ಜೊತೆಗೆ ಯಾವುದೇ ಆ ಹೆಂಡ, ಸರಾಯಿ, ಸೀರೆ, ಕುಕ್ಕರ್ ಮುಂತಾದಂತಹ ಆಮಿಷಗಳಿಗೆ ಒಳಗಾಗದೆ ನಾವೆಲ್ಲರೂ ಕಡ್ಡಾಯವಾಗಿ ಮತವನ್ನು ಹಾಕೋಣ ಮತ್ತು ಹಾಕಿಸೋಣ ಅಂತ ಹೇಳ್ತಾ, ಅದೇ ರೀತಿಯಾಗಿ ಆ ಮತ ಎಂಬುದು ನಾವು ಪವಿತ್ರವಾದಂತಹ ಒಂದು ನಮ್ಮ ಒಂದು ಹಕ್ಕು. ಅದರ ಜೊತೆಗೆ ನಾವು ಆ ಹೆಣ್ಣನ್ನು ಅಂದ್ರೆ ನಮಗೆ ಆ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಒಂದು ಹೆಣ್ಣನ್ನು ಇನ್ನೊಂದು ಮನೆಗೆ ನಾವು ಆ ಮದುವೆ ಮಾಡಿಕೊಡ್ಬೇಕಾದ್ರೆ ನಾವೆಲ್ಲ ವಿಚಾರ ಮಾಡ್ತೀವಿ, ಆ ಮನೆತನ ಹೇಗಿದೆ, ಆ ಗಂಡ್ ವರ ಹೇಗಿದೆ ಅಂತೇಳಿ ನಾವೆಲ್ಲ ವಿಚಾರ ಮಾಡ್ತೀವಿ. ಆ ರೀತಿ ಹೇಗೆ ನಾವು ಒಂದು ಹೆಣ್ಣನ್ನು ಇನ್ನೊಂದು ಮನೆಗೆ ಕೊಡ್ಬೇಕಾದ್ರೆ ನಮ್ಮ ಹಳ್ಳಿಯೊಳಗ ಆ ಜಾನಪದ ಒಂದು ಪ್ರಕಾರಗಳಲ್ಲಿ ನಾವು ಹೇಗೆ ಮದುವೆಯನ್ನು ಮಾಡಿಕೊಡ್ತೀವಿ ಎಲ್ಲ ವಿಚಾರವನ್ನು ಮಾಡಿ, ಅದೇ ರೀತಿ ನಾವು ಮತ ಹಾಕ್ಬೇಕಾದ್ರೆ ಆ ವ್ಯಕ್ತಿಯ ಗುಣ, ಆತನ ಆದರ್ಶವನ್ನು ನಾವು ನೋಡಿ ಆ ಪವಿತ್ರವಾದಂತಹ ಮತವನ್ನು ಒಳ್ಳೆಯ ವ್ಯಕ್ತಿಗೆ ಹಾಕಿ ನಮ್ಮ ಪ್ರಭಾ ಪ್ರಜಾಪ್ರಭುತ್ವವನ್ನು ನಾವೆಲ್ಲರೂ ಗೆಲ್ಲಿಸೋಣ, ಹಾಗೆ ಭವ್ಯ ಭಾರತವನ್ನು ಕಟ್ಟೋಣ ಅಂತ ಇಲ್ಲಿ ಮನವಿಯನ್ನು ಮಾಡಿಕೊಳ್ತಾ, ಅದರ ಜೊತೆಗೆ ಆ ಇವತ್ತು ಕಾರಟಗಿಯ ಈ ಒಂದು ಐತಿಹಾಸಿಕ ಸ್ಥಳ ತುಂಬಾ ಖುಷಿ ಆಗ್ತಾ ಇದೆ. ಆ ಇಷ್ಟೆಲ್ಲ ಸ್ವಚ್ಛತೆ ಮಾಡಿ ಹಗಲಿರುಳು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಶ್ರಮವಹಿಸಿ ಎಲ್ಲ ನಮ್ಮ ಗೌಸಿದಪ್ ಸರ್ ಆಗಿರ್ಬೋದು, ಅವರ ಎಲ್ಲ ತಂಡದವರು ಶ್ರಮ ವಹಿಸಿ ತುಂಬಾ ಅದ್ಭುತವಾದಂತಹ ಈ ಒಂದು ಪುಷ್ಕರಣಿಯನ್ನು ಸ್ವಚ್ಛ ಮಾಡಿ ಇಡೀ ಆ ನಾಡಿಗೆ ಒಂದು ಒಳ್ಳೆಯ ಆ ಅಳಿದು ಹೋಗುವಂತಹ ಒಂದು ನಮ್ಮ ಪರಂಪರೆಯ ಬಿಂಬಿಸುವಂತಹ ಒಂದು ಪುಷ್ಕರಣಿಯನ್ನು ತುಂಬಾ ಸ್ವಚ್ಛವಾಗಿ ಮಾಡಿ ಅದನ್ನು ಮುಂದಿನ ಪೀಳಿಗೆಗೆ ಗುರುತಿಸುವಂತಹ ಒಂದು ಅದ್ಭುತವಾದಂತಹ ಕಾರ್ಯ ಮಾಡಿದ್ದಾರೆ. ಅದ್ರ ಜೊತೆಗೆ ನಾವೆಲ್ಲರೂ ಕೂಡ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ ತಿಳಿಸುತ್ತಾ ಇನ್ನೂ ಹೆಚ್ಚಿನ ಕಾರ್ಯಗಳಿಗೆ ಕೂಡ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ, ಹಾಗೆ ಈ ಒಂದು ಪುಷ್ಕರಣಿಯ ಸಂಪೂರ್ಣವಾದಂತಹ ಇತಿಹಾಸವನ್ನು ನಮ್ಮ ಈ ಭಾಗದ ಖ್ಯಾತ ಸಾಹಿತಿಗಳು, ಉಪನ್ಯಾಸಕರಾಗಿರ್ತಕ್ಕಂಥ ವಿರೂಪಾಕ್ಷೇಶ್ವರ ಸ್ವಾಮಿ ಸರ್ ಅವರು, ಕಾವಿ ಸರ್ ಅವರು ತುಂಬಾ ಅದ್ಭುತವಾಗಿ ಆ ವಿಷಯವನ್ನು ನಮಗೆ ಕಟ್ಟಿಕೊಟ್ಟಿದ್ದಾರೆ. ಅದರ ಜೊತೆಗೆ ಇವತ್ತು ನಾವು ಪುರಸಭೆಯಲ್ಲಿ ಪುರಸಭೆಯ ವತಿಯಿಂದ ನಡೆದಿರುವಂತಹ ಒಂದು ಆ ಒಂದು ಚುನಾವಣಾ ಜಾಗೃತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಪುಷ್ಕರಣಿಯಲ್ಲಿ ಕೂಡ ಆ ಜಾಗೃತಿ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಎಲ್ಲ ನಮ್ಮ ಚುನಾವಣಾ ಆ, ರಾಯಭಾರಿಗಳು ಹಿರಿಯರಾಗಿರ್ತಕ್ಕಂಥ ಆ, ಶಿವಕುಮಾರ್ ಮಾಲಿ ಪಾಟೀಲ್ ಸರ್ ಅವರು ಹಾಗೆ ರಮ್ಯಾ ಮೇಡಮ್ ಅವರ ಜೊತೆಗೆ ಆ, ನಾವು ಇವತ್ತು ಜಾಗೃತಿಯನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕಡ್ಡಾಯವಾಗಿ ಮತವನ್ನು ಹಾಕಿ ಮತ್ತು ಹಾಕಿಸಿ ಅಂತ ಹೇಳ್ತಾ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.